ಜನತಾದಳದ ಆಫೀಸು ಗಾಂಧಿ ಬಜಾರ ಗಾಂಧಿ ಮಂದಿರದಲ್ಲಿ ನಾವು ಭೇಟಿ ಆಗ್ತಾ ಇದ್ವಿ.
ಕಾಮಧೇನು ಅಂತ ಯಾರು ಬರಬೇಕು ಅವ್ರು ಬಂದಿದ್ದೀವಿ. ಶುಭಾಶಯಗಳು ಸರ್.
ಚೆನ್ನಾಗಿ ಚೆನ್ನಾಗಿ ಚೆನ್ನಾಗಿ. ಊಟ ಆಯ್ತಾ?
ಇಲ್ಲ ಸರ್, ಅಲ್ಲಿ ಶಿಕ್ಷಕರ ದಿನಾಚರಣೆಯಲ್ಲಿದ್ದೀವಿ ಸರ್.
ಶಿಕ್ಷಕರ ದಿನ.
ಸರ್, ಒಂದು ಒಳ್ಳೆ ಯೋಚನೆ ಮಾಡಿದ್ದೀರಿ ಕೈಗಾರಿಕಾ ಕಾರಿಡಾರ್ ಬಗ್ಗೆ.
ಏನ
shivamogga ದ ಕಡೆ ನಿಮಗೆ ಎಷ್ಟು ಯಥಾನುಶಕ್ತಿ ಜಾಗ ಇದೆ ಸರ್, ಜಾಗ ಕೊಡ್ತೀವಿ, ಏನು ಸಮಸ್ಯೆ ಇಲ್ಲ.
ನೋಡಿ ನೋಡಿ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹಾಂ,
ಹಾಗೆ ಒಂಚೂರು ಡೀಟೇಲ್ ಕೊಟ್ಟು ಬರ್ದಿದೆ ಸರ್, ಈಗೇನು ಬೇಡ, ನೋಡಿ ಮೊದಲು ಒಳ್ಳೆಯದಾಗುತ್ತೆ.
ನೋಡ್ತೇನೆ ನೋಡ್ತೇನೆ ನೋಡಿ ನೋಡಿ ನೋಡ್ತೇನೆ, ಡೆಫಿನೆಟಾಗಿ ಮಾಡೋಣ.
Thank you sir. ಇರಿ, ಮಾಡ್ದು ಅಂತೇನಿಲ್ಲ.
ಸರ್ಕಾರದಲ್ಲಿ ಅನುಭವಸ್ಥರು ಇದ್ದೀರಿ, ಏನಾಗಿದೆ ನಿಮಗೆ? ರಾಜ್ಯವನ್ನ ಎಲ್ಲಿಗೆ ತೆಗೆದುಕೊಂಡು ಹೋಗಬೇಕು ಅಂದುಕೊಂಡಿದ್ದೀರಾ? ಅರಣ್ಯ ಸಚಿವರಿಗೆ ತಲೆಬುಡ ಗೊತ್ತಿಲ್ಲ ಎಂದು ಕೇಂದ್ರ ಸಚಿವ H.D Kumarswamy ವಾಗ್ದಾಳಿ ನಡೆಸಿದ್ದಾರೆ. shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಕುದುರೆಮುಖದ ಕಂಪನಿಗೆ ದಿನಕ್ಕೆ ಇಪ್ಪತ್ತೇಳು ಕೋಟಿ ಲಾಸ್ ಆಗ್ತಾ ಇದೆ. ನಮ್ಮ ಮೇಲೆ ದ್ವೇಷ ಇದ್ರೆ ಬೇರೆ ತರ ತೀರಿಸಿಕೊಳ್ಳಿ. ನಮ್ಮ ಮೇಲಿನ ದ್ವೇಷಕ್ಕೆ ಕಾರ್ಮಿಕರನ್ನ ಯಾಕೆ ಬೀದಿಗೆ ತರ್ತೀರಾ? ವಿಐಎಸ್ಎಲ್ ಮಾರಾಟ ಮಾಡಲು ಮುಂದಾಗಿದ್ದಾರೆ. ಸಾವಿರಾರು ಜನರಿಗೆ ಅನ್ನ ಕೊಟ್ಟಿರುವ ಕಂಪನಿ ಅದು. ಅದಕ್ಕೆ ಜೀವ ಕೊಡುವ ಕೆಲಸ ಮಾಡ್ತಾ ಇದ್ದೀನಿ. ಅದರ ಶ್ರಮ ನನಗೆ ಮಾತ್ರ ಗೊತ್ತು. ಆರ್ಥಿಕ ಏರಿಳಿತ ಆಗಿರುವ ಕಂಪನಿಗಳು ಖಾಸಗಿತನಕ್ಕೆ ಒಪ್ಪಿಸಬೇಕು ಅಂತ ತೀರ್ಮಾನ ಆಗಿದೆ. ಆದ್ರೂ ವಿಐಎಸ್ಎಲ್ ಉಳಿಸೋಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ ಎಂದು ಅವರು ಹೇಳಿದ್ರು.
ಅವ್ರು ಶಾಸಕರಲ್ಲ.
ನೋಡ್ರಿ, ಯಾ shivamogga ದ ಕಡೆ ನಿಮಗೆ ಎಷ್ಟು ಯಥಾನುಶಕ್ತಿ ಜಾಗ ಇದೆ ಸರ್, ಜಾಗ ಕೊಡ್ತೀವಿ, ಏನು ಸಮಸ್ಯೆ ಇಲ್ಲ.
ನೋಡಿ ನೋಡಿ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹಾಂ,
ಹಾಗೆ ಒಂಚೂರು ಡೀಟೇಲ್ ಕೊಟ್ಟು ಬರ್ದಿದೆ ಸರ್, ಈಗೇನು ಬೇಡ, ನೋಡಿ ಮಾಡಿದ್ರೆ ಒಳ್ಳೆಯದಾಗುತ್ತೆ.
ನೋಡ್ತೇನೆ ನೋಡ್ತೇನೆ ನೋಡಿ ನೋಡಿ ನೋಡ್ತೇನೆ, ಡೆಫಿನೆಟಾಗಿ ಮಾಡೋಣ.
Thank you sir. Okay, ಇರಿ, ಮಾಡ್ದು ಅಂತೇನಿಲ್ಲ.
ಲಾಭದಿಂದ ಈ ಆರು ಕಡೆ ಹೊಸದಾಗಿ ಮೆಷಿನ್ ಅಂಡ್ ಟೂಲ್ ಇಂಡಸ್ಟ್ರಿಗಳನ್ನ ಪ್ರಾರಂಭ ಮಾಡಿದರು. ಅದೆಲ್ಲವನ್ನ ಇವತ್ತು ನಿಲ್ಲಿಸಿದ್ದಾರೆ. ನಿಲ್ಲಿಸಿ ಎಂಟು ಹತ್ತು ವರ್ಷ ಆಗಿದೆ. ಅದೆಲ್ಲದಕ್ಕೂ ಏನಾದರೂ ಒಂದು ಲೈಫ್ ಕೊಡಬೇಕು, ಏನೋ ಒಂದು ಅವಕಾಶ ಸಿಕ್ಕಿದೆ ಅಂತ ಹೇಳಿ ಪ್ರಯತ್ನ ಅಂತೂ ಪಡ್ತಾ ಇದ್ದೀನಿ. ದೊಡ್ಡ ಮಟ್ಟದ ಸವಾಲು ಇದೆ ನನಗೆ. ಈಗ ನಿಮ್ಮ ಯು ಎಸ್ ಎಲ್ಗೆ ಬಂದೆ, ಸೇಲ್ ಚೇರ್ಮನ್ನೇ ಕರ್ಕೊಂಬಂದಿದ್ದೆ. ಅದನ್ನು ಸಹ ಮಾರಾಟ ಮಾಡಬೇಕು ಅನ್ನೋ ತೀರ್ಮಾನ ಮಾಡಿಬಿಟ್ಟವ್ರೆ. ನಾನು ಇಲ್ಲಿ ಕಾಂಟ್ರವರ್ಸಿಗೆ ಹೋಗೋದಿಲ್ಲ. ನನಗೆ ಬೇಕಾಗಿರೋದು ಆ ವಿ ಎಸ್ ಎಲ್ ವಿಶ್ವೇಶ್ವರಯ್ಯನವರ ಹೆಸರಿನಲ್ಲಿರ್ತಕ್ಕಂಥ ಕಾರ್ಖಾನೆ ಇದು. ಹಲವಾರು ಕುಟುಂಬಗಳಿಗೆ, ಸಾವಿರಾರು ಕುಟುಂಬಗಳಿಗೆ ಅನ್ನ ಕೊಟ್ಟಿರ್ತಕ್ಕಂಥ ಸಂಸ್ಥೆ ಅದು. ಆ ಸಂಸ್ಥೆಯನ್ನು ಉಳಿಸ್ಬೇಕು ಅನ್ನೋದಕ್ಕೆ ಯಾವ ರೀತಿಯಲ್ಲಿ ನಾನು ಶ್ರಮ ಹಾಕ್ತೀನಿ ಅನ್ನೋದು ನನಗೊಬ್ಬನಿಗೆ ಗೊತ್ತಿದೆ. ಅಲ್ಲಿ ವ್ಯವಸ್ಥೆಗಳು ಯಾವ ರೀತಿ ಇದೆ, ಅದನ್ನು ಯಾವ ರೀತಿ ಅದಕ್ಕೊಂದು ಜೀವ ಕೊಡಬೇಕು ಅನ್ನೋದು ಪ್ರಧಾನಮಂತ್ರಿಗಳನ್ನು ನಾವು ಕನ್ವಿನ್ಸ್ ಮಾಡ್ಕೊಂಡು ಮಾಡಬೇಕು. ಆರ್ಥಿಕ ಇಲಾಖೆಯನ್ನು ಕನ್ವಿನ್ಸ್ ಮಾಡ್ಕೋಬೇಕು. ಹಿಂದೆ ಡಿಸ್ಇನ್ವೆಸ್ಟ್ಮೆಂಟ್ ಅಂತಕ್ಕಂಥದ್ದು ಬಂದುಬಿಟ್ಟಿದೆ ದೇಶದಲ್ಲಿ. ಯಾವ ಒಂದು ಪಿ ಎಸ್ ಯು ಯೂನಿಟ್ಗಳು ಲಾಭದತ್ತ ಇಲ್ಲ ಅಂಥದನ್ನೆಲ್ಲ ಡಿಸ್ಇನ್ವೆಸ್ಟ್ಮೆಂಟ್ ಮಾಡಬೇಕು, ಪ್ರೈವೇಟೈಸೇಷನ್ ಮಾಡಬೇಕು ಅಂತ ಹೇಳಿ ಹಿಂದೆ ತೀರ್ಮಾನಗಳಾಗ್ಬಿಟ್ಟಿದೆ. ಅದನ್ನು ಈಗ ಮತ್ತೆ ಯೂ ಟರ್ನ್ ತಗೋಬೇಕದು. ಹಲವಾರು ಹರ್ಡಲ್ಸ್ ಇದೆ ಅದು ಮಾಡಬೇಕಾದ್ರೆ. ಬಟ್ ನಾನು ನನಗಾದಂಥ ಒಂದು ಇಪ್ಪತ್ತು ತಿಂಗಳು ಹದಿನಾಲ್ಕು ತಿಂಗಳು ಇಲ್ಲಿ ಲಾಟ್ರಿ ಮುಖ್ಯಮಂತ್ರಿ ಆಗಿದ್ದಲ್ಲ, ಆ ಅದರ ಅದರ ಅನುಭವದಲ್ಲಿ ಅದಕ್ಕೆ ಜೀವ ಯಾಕೆ ಕೊಡ್ಬೋದು ಅನ್ನೋದು, ಯಾಕೆಂದರೆ ರಾಜ್ಯದಲ್ಲಿ ನಡೆಯೋ ಅಡ್ಮಿನಿಸ್ಟ್ರೇಷನ್ನೇ ಬೇರೆ, ಕೇಂದ್ರದಲ್ಲಿ ನಡೀತಕ್ಕಂಥ ಅಡ್ಮಿನಿಸ್ಟ್ರೇಷನ್ ವ್ಯವಸ್ಥೆಗಳೇ ಬೇರೆ. ರಾಜ್ಯದಲ್ಲಿ ಸುಲಭ ಅಡ್ಮಿನಿಸ್ಟ್ರೇಷನ್ ಮಾಡೋದು, ಕೇಂದ್ರದಲ್ಲಿ ಅಷ್ಟು ಸುಲಭ ಇಲ್ಲ. ಹಲವಾರು ರೀತಿಯ ಅದರದೇ ಆದಂಥ ನಿಯಮಾವಳಿಗಳು ಇಟ್ಕೊಂಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ನಾನು ಈ ಎರಡೂ ಇಲಾಖೆ ವತಿ ನನಗೆ ಪ್ರಧಾನಮಂತ್ರಿಗಳು ಕೊಟ್ಟಿದ್ದಾರೆ. ಅವರಿಗೆ ಗೌರವ ತರ್ತಕ್ಕಂಥದ್ದು ಅಷ್ಟೇ ಅಲ್ಲ, ಪ್ರಧಾನಮಂತ್ರಿಗಳಿಗೆ ಪ್ಲಸ್ ಈ ಒಂದು ನಮ್ಮ ಹೆವಿ ಇಂಡಸ್ಟ್ರಿನಲ್ಲಿರ್ಬೋದು, ಸ್ಟೀಲ್ ಇಂಡಸ್ಟ್ರಿಯಲ್ಲಿರ್ಬೋದು, ದೇಶಕ್ಕೆ ಇವತ್ತೇನು ನಾವು ಹಿಂದೆ ಕೊಡುಗೆ ಕೊಟ್ಟಿದ್ದಾರೆ ಪಿ ಎಸ್ ಯೂನಿಟ್ಗಳು. ನಮ್ಮಲ್ಲಿ ಸಿ ಪಿ ಎಸ್ ಸಿಗಳು ಎಚ್ ಐನಲ್ಲಿ ಅಂದರೆ ಹೆವಿ ಇಂಡಸ್ಟ್ರಿನಲ್ಲಿ ಸುಮಾರು ನಲವತ್ತು ಪಿ ಎಸ್ ಯು ಯೂನಿಟ್ಗಳಿದ್ವು. ಆ ನಲವತ್ತರಲ್ಲಿ ಈಗ ಕೆಲಸ ಮಾಡ್ತಾ ಇರೋದು ಪ್ರಮುಖವಾಗಿ ಒಂದು ಏಳೆಂಟು ಸಂಸ್ಥೆಗಳ ಮಾತ್ರ ಜೀವ ಉಳಿಸ್ಕೊಂಡಿದ್ದಾರೆ. ಅದು ಎಲ್ಲ ವರ್ಷಕ್ಕೆ ಹದಿನೈದು ಕೋಟಿ ಇಪ್ಪತ್ತು ಕೋಟಿ ಲಾಭದಲ್ಲಿದ್ದಾವೆ. ಅವಕ್ಕೀಗ ನಾಲ್ಕು ಪಟ್ಟು ಐದು ಪಟ್ಟು ಹೆಚ್ಚಿನ ಲಾಭ ತರತಕ್ಕಂಥ ರೀತಿಯಲ್ಲಿ ಯಾವ ರೀತಿ ಎಫರ್ಟ್ ಹಾಕಬೇಕು ಅದಕ್ಕೆ ಅಂತ ಹೇಳಿ ಎಲ್ಲರನ್ನೂ ಒಂದು ವಿಶ್ವಾಸಕ್ಕೆ ತೆಗೆದುಕೊಳ್ಳೋದ್ರಲ್ಲಿ ಎರಡು ತಿಂಗಳಾಗಿದೆ. ನಾನು ಇನ್ನೂ ಬಂದು ಮುಖ್ಯ ಮಂತ್ರಿಯಾಗಿ ಇದೆಲ್ಲವನ್ನ ನಾನು ಕ್ರೋಢೀಕರಿಸ್ಕೊಂಡು ಕೆಲಸ ಮಾಡಬೇಕಾದ್ರೆ ನನ್ನದೇ ಆದಂಥ ದೊಡ್ಡ ಮಟ್ಟದ ಸವಾಲು, ಈ ರಾಜ್ಯಕ್ಕೊಂದು ಹೆಸರು ತರಬೇಕು ಅನ್ನೋದು, ದೇಶಕ್ಕೆ ಹೆಸರು ತರಬೇಕು ಅನ್ನೋದಕ್ಕೆ ಪ್ರಾಮಾಣಿಕವಾಗಿ ನಾನು ಪ್ರಯತ್ನ ಅಂತೂ ಪಡ್ತಾ ಇದ್ದೇನೆ. ಪಾಪ ಭಾಳ ಜನ ಲಘುವಾಗಿ ಮಾತನಾಡ್ತಾರೆ, ಓ ಕುಮಾರಸ್ವಾಮಿ ಅದೆಲ್ಲ ಮಂಡ್ಯಾಗೆಲ್ಲ ಕಾರ್ಖಾನೆ ತತ್ತೀನಿ ಅಂದವನೇ, ಇಲ್ಲಿಗೇನೋ ತತ್ತೀನಿ ಅಂದವನೇ, ಬೇಗ ತಗೊಂಬಂದ್ಬಿಡ್ಲಿ, ಎಂತ ತಗೊಂಬರಕದೇನು ಏರೋಪ್ಲೇನ್ ತಗೊಂಬರಕಾಯ್ತದ ಕಾರ್ಖಾನೆನ? ಭಾಳ ಲಘುವಾಗಿ ಮಾತನಾಡ್ತಾರೆ. ವ್ಯವಸ್ಥೆ ಏನಿದೆ, ಈ ವ್ಯವಸ್ಥೆಗಳನ್ನು ಯಾವ ರೀತಿ ಸರಿಪಡಿಸಬೇಕಾಗಿದೆ ನಾವು, ಇದಕ್ಕೆ ಪ್ರಾಮಾಣಿಕ ಶ್ರಮ ಅಂತೂ ಆಗ್ತದೆ. ಸರ್ಕಾರಕ್ಕೆ ನಾನು ಹೇಳೋದಿಷ್ಟೇ, ಹೊಡೆದಾಟಗಳು ನಮ್ಮ ಅವರ ನಡುವೆ ಇವೆಂಥವು ಅಕ್ರಮಗಳದ್ದು ಇವೆಲ್ಲ ಒಂದು ಭಾಗ ನಡ್ಕೊಳ್ಳಿ, ಆದರೆ ಇದಕ್ಕೆ ಹೆಚ್ಚಿನ ಗಮನ ಕೊಟ್ಕೊಂಡು ಅಭಿವೃದ್ಧಿಗೆ ಕುಂಠಿತ ಆಗ್ತಕ್ಕಂಥದ್ದು ಏನಾಗೋಗಿದೆ, ಸರ್ಕಾರ ಇದೆ ಅಂತಕ್ಕಂಥ ಭಾವನೆಗಳೇ ಇಲ್ಲ. ಬಹುಶಃ ಈ ಅನುಭವಗಳು ನಿಮಗೂ ಆಗಿರ್ಬೋದು. ಆ ನಿಟ್ಟಿನಲ್ಲಿ ಈ ಸರ್ಕಾರಕ್ಕೆ ನಾನು ಮನವಿ ಮಾಡೋದು ಏನು, ಕಳೆದ ಹದಿನೈದು ತಿಂಗಳು ಸಮಯ ವ್ಯರ್ಥ ಆಗಿದೆ, ಕಾಲ ಹೋಗಿದ್ದು ಮತ್ತೆ ವಾಪಸ್ ಸಿಗಲ್ಲ ನಮಗೆ. ಅದನ್ನು ಬಳಕೆ ಮಾಡ್ಕೊಳ್ಳೋದಕ್ಕೆ ರಾಜಕಾರಣ ಒಂದು ಭಾಗ. ಏಕೆಂದರೆ ನಾನು ಎರಡು ಬಾರಿ ಆಕಸ್ಮಿಕವಾಗಿ ಮುಖ್ಯಮಂತ್ರಿ ಇದ್ದಾಗ, ಮೊದಲನೇ ಬಾರಿ ಯು ಪಿ ಎ ಸರ್ಕಾರ ಆಯಿತು ದೆಹಲಿನಲ್ಲಿ, ಎರಡನೇ ಬಾರಿ ಬಿ ಜೆ ಪಿ ಸರ್ಕಾರ ಆಯಿತು.